ಒನ್ ಟೈಮ್ ನೀವು 1500 ಅಷ್ಟೇ ಪೇ ಮಾಡಬೇಕು. ಎಷ್ಟು ಜನಕ್ಕೆ ಹೇಳಿದಾರಲ್ಲ ಅವರೆಲ್ಲರೂ ಕಮೆಂಟ್ ಮಾಡಿ, ಗೊತ್ತಾಗ್ಲಿ ಲೀಗಲಿಟಿ BALARAM RATHOD fraud ಮಾಡ್ತಿದ್ದಾನ ಏನ್ ಅವ್ರು ಫ್ರಾಡ್ ಮಾಡ್ತಿದಾನ ಅಂತ ಗೊತ್ತಾಗುತ್ತೆ. ಪಬ್ಲಿಸಿಟಿ ಮುಂದೆ ಮಾತಾಡಿ, ಪಬ್ಲಿಕ್ ಮುಂದೆ ಮಾತಾಡಿ. Hi everybody, welcome to this side. So welcome to all to my channels and back to one more video. So ತುಂಬ ದಿನಗಳಾದ್ಮೇಲೆ ಮತ್ತೆ ನಾನು ಮರಳಿ ಒಂದು ಚಿಕ್ಕ ವಿಡಿಯೋ ಜೊತೆಗೆ ಬರ್ತಾ ಇದ್ದೀನಿ ಸಮ್ ರೀಸನ್ಸ್ಗಳಿಂದ. And good news to all and upcoming few days, ಸ್ವಲ್ಪ ದಿನಗಳಲ್ಲಿ ಕೂಡ ಎಲ್ಲರಿಗೂ ನಮ್ಮ ಫ್ಯಾಮಿಲಿಗೆ ಗುಡ್ ನ್ಯೂಸ್ ಸಿಗ್ತಾ ಇದೆ. ಆ್ಯಂಡ್ ಕರ್ನಾಟಕದಲ್ಲಿ ಕೂಡ ಒಂದು ಗುಡ್ ನ್ಯೂಸ್ ಬರುವಂಥ ಸಾಧ್ಯತೆ ಇದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ನಾನು ಆಕ್ಟಿವ್ ಇರೋಕ್ಕಾಗಲಿಲ್ಲ ಯೂಟ್ಯೂಬ್ ಮೇಲೆ. ತುಂಬ ದಿನಗಳು ಕೂಡ ಮಾತಾಡಿದ್ರು, ತುಂಬ ದಿನಗಳು ಕೂಡ ಏನು ಕೆಟ್ಟದಾಗಿ ಮಾತಾಡಿದ್ರು ಒಳ್ಳೆದಾಗಿ ಮಾತಾಡಿದ್ರು ಗೊತ್ತಿಲ್ಲ. ಬಟ್ ಒಟ್ಟಿನಲ್ಲಿ ಸ್ವಲ್ಪ ಆದ್ರೂ ಉರ್ಕೊಂಡಿದ್ದಾರೆ, ಕಾಲ್ ಮಾಡಿ ಕೇಳಿದ್ದಾರೆ, ಯಾಕೆ ನೀವು ಅಂದರೆ ಅನ್ಕೊಂಡ್ ಬಿಟ್ಟಿದ್ದಾರೆ ಬ್ರೋ, ಇವರು Forever Living Products Karnataka ಟೀಮ್ದವರು ಅನ್ಕೊಂಡಿದ್ದಾರೆ ಏನಂತಂತಂದ್ರೆ ಇವನು ಬಿಟ್ಟೇ ಬಿಟ್ಟಿದ್ದಾನೆ ಅಂತ. ಸ್ವಲ್ಪ ಕೆಲಸ ತುಂಬ ನಡೀತಾ ಇದೆ, ಅದರ್ವೈಸ್ ಕೆಲಸ ಆಗಲಿ ಯಾವುದೇ ಒಂದು ಸಮ್ ರೀಸನ್ಸ್ ಕೆಲಸ ಫಾರೆವರ್ ಲಿವಿಂಗ್ ನಾನು ಇಷ್ಟಪಡೋದು ನೋಡಿ, ಪ್ರೂಫ್ ಸಮೇತ ವಿಡಿಯೋಗಳು ಮಾಡು ಅಂತಂದ್ರೆ ಮಾಡಕ್ಕೆ ರೆಡಿ ಇದ್ದೀನಿ. ನಿಮ್ಮ ಮಾತಾಡಿರುವಂಥ ಸೋ ಮೆನಿ ಪೀಪಲ್ ಅವ್ರಿಗೋಸ್ಕರ ಅವ್ರ ಪ್ರೂಫನ್ನು ಬೇಕು ನಿಮಗೆ ಅಂತಂದ್ರೆ ಕೂಡ ನಾನು ಅದು ಕೂಡ ಅಪ್ಲೋಡ್ ಮಾಡ್ತೀನಿ. ಬಟ್ ಒಂದೇ ಒಂದು ರೀಸನ್ಸ್, ನಾನೆಲ್ಲ ರೆಕಾರ್ಡಿಂಗ್ಗಳು ಅಪ್ಲೋಡ್ ಮಾಡ್ತಾ ಹೋದರೆ ಅದು ಇಷ್ಟೇ ಆಗ್ತಾ ಇರೋದನ್ನ ಅದು ಕೂಡ ಆಗೋದಿಲ್ಲ. ಅದು ಅಂಥ ರೆಕಾರ್ಡಿಂಗ್ಗಳು ನನ್ನ ಕಡೆ ಇದ್ದಾವೆ, ರೈಟಾ? ನಾನು ಹೇಳಕ್ ಇಷ್ಟಪಡೋದು ಏನೋ ಮಾಡ್ಕೊಂಡು ತಿಂತಾವ್ರೆ, ಮಾಡ್ಕೊಂಡು ತಿನ್ಲಿ ಅಂತ. ದೊಡ್ಡ ನನ್ನ ಮಕ್ಕಳು ಯಾರ್ಯಾರು ಕಮೆಂಟ್ ಮಾಡೋರೆ, ಯಾವುದೋ ಒಂದು ಫಾರ್ ಎವರ್ ಲಿವಿಂಗ್ ಪ್ರಾಡಕ್ಟ್ಸ್ ನಾನು Karnataka team scam fake ಅಂತ ಹಾಕಿದ್ನಲ್ಲ, ಆ ವಿಡಿಯೋಗೆ ಕಮೆಂಟ್ ಮಾಡೋರೆ ಇವನೇ ದೊಡ್ಡ ಫ್ರಾಡು, ಇವನೇ ದೊಡ್ಡ ತುಂಬ ಫೇಕ್ ಮಾಡ್ತಿದ್ದಾನೆ ಅಂತ. ನೋಡಿ, ದೊಡ್ಡ ನನ್ನ ಮಗ ಯಾವ ನೀನು ಹೇಳಿದ್ಯೋ ನನಗೆ ಗೊತ್ತಿಲ್ಲ, ಬಟ್ ಹೆಸರು ತಗೊಳಕ್ಕೆ ಇಷ್ಟಪಡಲ್ಲ. ಅಲ್ಲಿ ನಾನು ಆ್ಯಕ್ಚುಲಿ ಹೇಳಿರೋದು Forever Living Products Private Limited company fake ಅಲ್ಲ. ಫಾರ್ ಎವರ್ ಲಿವಿಂಗ್ ಪ್ರಾಡಕ್ಟ್ಸ್ ಕಂಪನಿ ಅನ್ನೋದು ಒಂದು ಲೀಗಲಿಟಿ, ಅದು ಒಂದು ಒಳ್ಳೆ ಬ್ರ್ಯಾಂಡ್. ಈಗ ಪ್ರಪಂಚದಲ್ಲಿ ನಡೀತಾ ಇರುವಂಥ ಒಂದು ಒಳ್ಳೆ ಬಿಗ್ ನೆಟ್ವರ್ಕ್ ಮಾರ್ಕೆಟಿಂಗ್ ಒಂದು ಬಿಗ್ ಪ್ಲಾಟ್ಫಾರ್ಮ್ ಅಂತ ಅನ್ಬೋದು. ನಿಮ್ಮಂಥವರಿಗೆ ನಾನು ಅದು ವಿಡಿಯೋ ನೋಡ್ಕೊಂಡ್ರೆ ನಿಂಗೆ ಅರ್ಥ ಆಗ್ಬೋದು, ನೀನು ಕಂಪ್ನಿ ನಿಜವಾಗ್ಲೂ ಕೆಲಸ ಮಾಡ್ತಾ ಇದ್ರೆ ನಿನ್ಗೆ ಅನಿಸ್ತಿತ್ತದು ನಾನು ಏನು ಹೇಳಿರೋದು ಅಂತ. ಮಾಡಕ್ ನಿಂತ್ಕೊಂಡ್ರೆ ಬ್ರದರ್, ನಾನು ಮಾಡಕ್ ನಿಂತ್ಕೊಂತೀನಿ. ಫಾರ್ ಎವರ್ ಲಿವಿಂಗ್ ಮೇಲೆ ವಿಡಿಯೋಗಳು ಮಾಡಬಾರ್ದು ಇಷ್ಟೇ. ಜನಗಳನ್ನ ನಾನು ಹೇಳಿರೋದು ಏನಪ್ಪಾ, ನೀವು 1500 ಇಸ್ಕೊಂಡ್ರೆ ಮಾಡಕ್ ಹೋಗ್ಬೇಡಿ. ಇದು ಕಂಪ್ನಿ ರೂಲ್ಸು ಅಲ್ಲ, ಕಂಪ್ನಿ ಇದು ಏನೋ ಕಂಪ್ನಿ ಕಡೆಯಿಂದ ಏನಿದು ರೂಲ್ಸೇ ಅಲ್ಲ, ಪಾಲಿಸಿನೂ ಅಲ್ಲ. ಬಟ್ ಇವ್ರು ಮಾಡ್ದಾರಂದ್ರೆ ಜನಗಳನ್ನ 1500 ತಗೊಂಡ್ರೆ 2 ಡೇಸಲ್ಲಿ ನಿಮಗೆ ಕನ್ವಿನ್ಸ್ ಮಾಡ್ತಾರೆ 1500ಗೆ. ಆಮೇಲೆ ಸ್ವಲ್ಪ after some day 7 days training ಕೊಡ್ತಾರೆ. ಅದಾದ್ಮೇಲೆ ನಿಮ್ಗೆ ಹೇಳ್ತಾರೆ 2 CC business, 2 CC business ಹೇಳ್ತಾರೆ ಅಮೌಂಟು 27,000, 28,000, 29,000, 30,000.
ಬಟ್ ಆ್ಯಕ್ಚುಲಿ ರಿಯಾಲಿಟಿ ಇರೋದು ಕಂಪ್ನಿಯಲ್ಲಿ ಫಾರ್ ಎವರ್ ಲಿವಿಂಗ್ ಪ್ರಾಡಕ್ಟ್ಸ್ ಅಲ್ಲಿ ನಾವು ಬಿಸ್ನೆಸ್ ಮಾಡಬೇಕಪ್ಪ ಅನ್ಕೊಂಡಿದ್ರೆ 2 CC business startup ಮಾಡ್ಬೋದು. 2 CC amount ಎಷ್ಟಾಗುತ್ತಪ್ಪ ಮೇ ಬಿ ಇವಾಗ ಒಂದು ಪ್ರೆಸೆಂಟ್ ಅಂತಂದ್ರೆ ಒಂದು 36,000 35,000 ಸಮಥಿಂಗ್ ಆಗ್ಬೋದು. ಮತ್ತು ಕಂಪ್ನಿ ಕಡೆಯಿಂದ ಒಂದು ಆಫರ್ನ ಬಿಡುಗಡೆ ಇದೆ, ಕಾಂಬೋ ಪ್ಯಾಕೇಜ್ ಅಂತ ಕೊಟ್ಟಿದ್ದಾರೆ. 2 CC ಮಾಡೋಕ್ಕಾಗಲ್ಲ, ತುಂಬ ಕಷ್ಟ, ಜಾಸ್ತಿ ಅಮೌಂಟ್ ಆಗುತ್ತೆ ಅಂತ ಹೇಳಿ ಕಂಪ್ನಿ ಕಡೆಯಿಂದ ಕಾಂಬೋ ಪ್ಯಾಕೇಜ್ ಕೊಟ್ಟಿದ್ದಾರೆ. ಅವು ಯಾವ ಆ ಕಂಪ್ನಿಯವರು ಯಾವ ಪ್ರಾಡಕ್ಟ್ ಕೊಡ್ತಾರೋ ಅದು ಪ್ರಾಡಕ್ಟ್ ಮಾತ್ರ ತಗೋಬೇಕು, ಅದೊಂದು ಕಾಂಬೋ ಪ್ಯಾಕೇಜ್ ಇರುತ್ತೆ, ರೈಟಾ? ಆ ಪ್ಯಾಕೇಜ್ ತಗೊಂಡ್ರೆ ನಾವು ಕೂಡ ಬಿಸ್ನೆಸ್ ಅಸಿಸ್ಟೆಂಟ್ ಸೂಪರ್ವೈಸರ್ ಆಗ್ಬೋದು, ಬಟ್ ಅಲ್ಲಿ ಇನ್ಕಮ್ ಕಡಿಮೆ ಸಿಗುತ್ತೆ, ರೈಟ್? 27, 26,000 ಚಿಲ್ಲರೆ ಇದೆ. ಬಟ್ ಈ ನನ್ನ ಮಕ್ಕಳು 30,000 ತಗೊಂತಾರೆ. ತುಂಬ ದಿವಸದ ನಾನು ಒಂದು ಮೊನ್ನೆ ರಿಫಂಡ್ ಮಾಡಿದೆ, ರಿಫಂಡ್ ಮಾಡಿಸಿದೆ ನಾನು. ಒಬ್ರು ಹೌಸ್ ವೈಫ್ ಅಂತ ಲೇಡಿ, ಅವ್ರಿಗೆ ಏನು ಹೇಳಿದ್ದಾರೆ ಗೊತ್ತಾ? 30,000 ತಗೊಂಡವ್ರೆ, 30,000 ಅಲ್ಲ 36,000 ತಗೊಂಡವ್ರೆ. ನೀವು 2 CC ಮಾಡ್ಬೇಕಂತಂದ್ರೆ 36,000 ತಗೊಂಡಿದ್ದಾರೆ. ಅವ್ರ ಪಾಪ ಯಾರ್ದೋ ಮಾತು ಕೇಳ್ಕೊಂಡು ಅಡ ಇಟ್ಟು, ಬಂಗಾರ ಅಡ ಇಟ್ಟು ಇವ್ರು ದುಡ್ಡು ಕೊಟ್ಟವ್ರೆ 36,000. ಅದೇ 36,000 ಕೊಟ್ಟಿದ ತಕ್ಷಣ 36 CC 2 CC ಆದ್ರೂ ಆಗ್ಬೇಕಾ? ಅದು ಇಲ್ಲ. 29,500 ಫೈನ್ ಇನ್ವಾಯ್ಸ್ ಬಂದಿರೋದು, ಆರ್ಡರ್ ಪ್ರೊಸೆಸರ್ ಆಗಿರೋದು 29,500. ಮಿಕ್ಕಿದ್ದು ಡೆಲ್ಲಿ ಹೋಯ್ತಪ್ಪ ಅಂತಂದ್ರೆ ಅದು ಯಾವುದೋ ಮೆಂಟರ್ಶಿಪ್ಗೋಸ್ಕರ 5,000 ತಗೊಂತೀವಿ. ಮತ್ತೆ ತಿರ್ಗಾ ಸ್ವಲ್ಪ ಉಲ್ಟಾ ಗಿಲ್ಟಾ ಕೇಳಿದಾಗ, ಇಲ್ಲ ನೀವೇನೋ ಇವಾಗ ಜಾಯ್ನ್ ಆಗಿದ್ರಲ್ಲ, ನಿಮ್ ಕೆಲಸ ಮಾಡ್ಬೇಕಲ್ವಾ, ನಿಮ್ಗೆ ಲೀಡ್ಸ್ ಬೇಕಲ್ವಾ, ಅದಕ್ಕೋಸ್ಕರ 5,000 ಚಾರ್ಜ್ ಇಟ್ಕೊಂಡಿದ್ದೀವಿ. ಇದು ಫಾರ್ ಎವರ್ ಲಿವಿಂಗ್ ಕಂಪ್ನಿ ಹೇಳತ್ತ ಬ್ರೋ. ನಾಚಿಕೆ ಬರಬೇಕು. ಫಾರ್ ಎವರ್ ಲಿವಿಂಗ್ ಪ್ರಾಡಕ್ಟ್ಸ್ ಅಲ್ಲಿ ಕೆಲಸ ಮಾಡ್ತಾರಂತ ಜನಗಳು ಈ ರೀತಿ ಸುಳ್ಳು ಹೇಳಿ ಮಾಡ್ತಾ ಇರೋ ಜನಗಳಿಗೆ ಹೇಳ್ತಾ ಇರೋದು ನಾನು. ದಡ್ಡನ ಮಗನಿಗೆ ಕರೆಕ್ಟಾಗಿ ವಿಡಿಯೋ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ, ನಾನು for ever living company fake ಅಂತ ಹೇಳಿಲ್ಲ, ನೀವು ಮಾಡ್ತಾ ಇರೋಂಥ ಜನಗಳು ಫೇಕ್ ಅಂತ ಹೇಳಿರೋದು, ರೈಟಾ? ಕಮಿಂಗ್ ಸೂನಲ್ಲಿ ಕೂಡ ಕಂಪ್ನಿ ವಿಡಿಯೋ ಪ್ರೊವೈಡ್ ಮಾಡ್ತೀನಿ ನಾನು. ನೀವು ತುಂಬಾ ಜನಗಳು ಮಾತಾಡಿದ್ರು. ಇನ್ನೊಬ್ಬ ಯಾವನೋ ಕಮೆಂಟ್ ಮಾಡವನಪ್ಪ, ಸೋ ಮೆನಿ ಪೀಪಲ್ ಕಮೆಂಟ್ ಮಾಡವ್ರೆ. ಇನ್ನೊಬ್ಬ ಕಾಲ್ ಮಾಡಿಬಿಟ್ಟು ಹೇಳ್ದ, ರೀಸೆಂಟ್ ಜಾಯಿನ್ ಅಂತ ಅವನು, ಸಿರ್ಸಲ್ ಬಾವಿ ಸರ್ ಟೀಮ್. ಈ ಸಿರ್ಸಲ್ ಬಾವಿ ಸರ್ ಕಾಲ್ ನನಗೆ ಮಾಡಿಬಿಟ್ಟು ಕೇಳಿದ್ರು ರಿಕ್ವೆಸ್ಟ್ ಅನ್ನ, ವಿಡಿಯೋ ಎಲ್ಲ ಡಿಲೀಟ್ ಮಾಡಿ ಅಂತ. ಆದ್ರೂ ನಾನು ಅವ್ರ ಮುಂದೆ ನಾನು ಕ್ವಶನ್ಸ್ಗಳು ಕೊಟ್ಟೆ. ಇಷ್ಟೆಲ್ಲ ಕ್ವಶನ್ಸ್ಗಳು ನೀವು ಸೊಲ್ಯೂಷನ್ ಮಾಡಿದ್ರೆ I am definitely ನಾನು ವಿಡಿಯೋಗಳು ತೆಗಿತೀನಿ. ಜನಗಳು ಲೀಗಲಿಟಿ ಹೇಳಬೇಕು, ಯಾವುದೇ ರೀತಿ ಸುಳ್ಳು ಹೇಳುವಂಗಿಲ್ಲ. ಕಂಪ್ನಿ ಪ್ರೆಸೆಂಟೇಷನ್ ನೀವು 1500 ತಗೋರಿ, 2,000 ತಗೋರಿ, 1,000 ತಗೋರಿ, ಬಟ್ ಜನಗಳನ್ನ ಕ್ಲಿಯರಿಟಿ ಫಸ್ಟ್ ಪ್ಲಾನ್ ಹೇಳೋದು ದುಡ್ಡು ತಗೋಬೇಕು. ಪ್ಲಾನ್ ಹೇಳಾರ ದುಡ್ಡು ತಗೊಂಡಿದ್ದೆ ತುಂಬಾ ದೊಡ್ಡ ಸ್ಕ್ಯಾಮ್. ಅದಕ್ಕೆ ನಾನು ಹೇಳ್ತೀನಿ, ಪ್ರತಿಯೊಂದು Karnataka team, Forever Living Karnataka team ಅಲ್ಲಿ ನಡೀತಾರದು ಮಾತ್ರ. ಇವಾಗ ಗೇಮ್ ಚೇಂಜರ್ಸ್ 23 ಬಂದಿತ್ತು, ಮತ್ತೆ ಅಚೀವರ್ ಕ್ಲಬ್ ಬಂದಿದೆ ಈಗ, ಅದ್ರ ಅದೇ ಫೀಲ್ಡ್ ಅಲ್ಲಿ, ಅದೇ ಸಿಸ್ಟಮ್ ಅಲ್ಲಿ, ರೈಟಾ? ಇವಾಗ ನಾನು ಹೇಳೋದು ನೋಡಿ, ನನಗೆ ಸಿರ್ಸಲ್ ಬಾವಿ ನನಗೆ ತುಂಬಾ ಅದು ಕಾಡ್ತಾ ಇತ್ತು, ಯಾವಾಗ ಮಾಡ್ಬೇಕು ವಿಡಿಯೋ ಅಂತ ಬಂದಿದ್ದೀನಿ ಇವಾಗ ಮಾಡಕ್ಕೆ. ನಾನು ನನ್ನ ದುಡ್ಡು ಬೇಡ ಬ್ರದರ್, ನಾನು ದುಡ್ಡು ಕೂಡ ಅರ್ನ್ ಮಾಡ್ತಿಲ್ಲ, ನನ್ನ ಕಡೆ ಒಂದು ಪ್ರಾಫಿಟ್ ಇಲ್ಲ, ಇನ್ಕಮ್ ಇಲ್ಲ ನಂದು. ನೀವು ಲಕ್ಷಾನುಗಟ್ಟಲೆ ಇನ್ಕಮ್ ಅರ್ನ್ ಮಾಡ್ತಿದ್ದೀರಾ, ಏನೋ ಮಂತ್ಲಿ ಸಿರ್ಸಲ್ ಬಾವಿ ಅವರು 4,50,000 ಅರ್ನ್ ಮಾಡ್ತಾವ್ರಂತೆ. ತುಂಬಾ ಜನ ಹೆಸರು ತಗೊಂಡ್ರು. ಸಿರ್ಸಲ್ ಬಾವಿ ಅವರಿಗೆ ಅವ್ರು ಡೌನ್ ಲೈನ್ ಯಾರೋ ಟೀಮ್ ಮೆಂಬರ್ ಕೇಳಿದಾನೆ, ಇವರು ಯಾರೋ ಬಲರಾಮ್ ರಾಠೋಡ್ ಅವರು ಹಿಂಗೆ ವಿಡಿಯೋ ಮಾಡ್ತಿದಾರಲ್ಲ, ಅವನೇನೋ ಬಿಡು ಹಂಗೆ ಹೊಟ್ಟೆ ಹೊರ್ಕೊಂಡ್ಗೋಸ್ಕರ ಮಾಡ್ಕೊಂತಿದ್ದಾನೆ, ರಿಪ್ಲೈ ಬಂದಿರೋದು. ಅದು ರೆಕಾರ್ಡಿಂಗ್ ಹಾಕಿ ಅಂತಂದ್ರೆ ನೀವು ತಪ್ಪದೆ ಕಮೆಂಟ್ ಮಾಡಿ, ಅದು ತಪ್ಪದೆ ಹಾಕ್ತೀನಿ ನಾನು. ಅದು ಆದ್ಮೇಲೆ ಇಲ್ಲ ಸರ್, ಪ್ರಾಸ್ಪೆಕ್ಟ್ ವಿಡಿಯೋಗಳು ನೋಡ್ತಾರಲ್ಲ, ಅವರು ಕೂಡ ಯೂಟ್ಯೂಬಲ್ಲಿ ಸರ್ಚ್ ಮಾಡಿಬಿಟ್ಟು ಕೇಳ್ತಿದ್ದಾರೆ ಹಿಂಗೆಲ್ಲ ವಿಡಿಯೋಗಳು ಇದಾವಲ್ಲ ಅಂತ. ಅವ್ರಿಗೆ ನಾನು ನಿಮಗೆ ಹಿಂಗೆ ಮ್ಯಾನೇಜ್ ಮಾಡ್ತೀನಿ, ನೀನು ಅವ್ರಿಗೆ ಹಂಗೆ ಮ್ಯಾನೇಜ್ ಮಾಡು. ಇದು ನಿಜಾನ ಸುಳ್ಳು ನನಗೆ ಗೊತ್ತಿಲ್ಲ, ಬಟ್ ಅವ್ನು ಡೌನ್ಲೈನ್ ನನಗೆ ಹೇಳಿರೋದು, ಅವ್ನು ಡೌನ್ಲೈನ್ ಸಿಸಲ್ ಬಾಯಿ ಸರ್ ಡೌನ್ಲೈನ್ ಅಲ್ಲ, ಬಟ್ ಟೀಮ್ ಮೆಂಬರ್ಸ್ ಈ ರೀತಿ ಹೇಳಿರೋದ್ರಿಂದ ನಾನಂತೆ ಸಿರ್ಸಲ್ ಬಾವಿ ಅವ್ರಿಗೆ 4.5 ಲಕ್ಷ ತಗೊಂತವ್ರೆ, ನನಗೆ ಎಷ್ಟು ಅವನಿಗೆ ಆ ಸಿರ್ಸಲ್ ಬಾವಿ ಸರ್ ಎಷ್ಟು ಅವನಿಗೆ ಇದು ಏನೋ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾನಲ್ಲ, ಟ್ಯಾಕ್ಸ್ ಪೇ ಮಾಡ್ತಾರಲ್ಲ ಇನ್ಕಮ್ ಬಂದಾಗ, ಅಷ್ಟು ಅವನಿಗೆ ಇನ್ಕಮ್ ಇಲ್ಲ ಅಂತ ಅಂದಿದ್ದಾನಂತೆ. ನೋಡಿ ಬ್ರೋ, ದೊಡ್ಡವನು ನೀನಾಗು, ಒಳ್ಳೆ ಒಳ್ಳೆ ದುಡ್ಡನ್ನು ಅರ್ನ್ ಮಾಡು, ಒಳ್ಳೆ ಧರ್ಮದಿಂದ ಅರ್ನಿಂಗ್ ಮಾಡೋದು ಕಲಿ, ಒಳ್ಳೆ ಧರ್ಮದಿಂದ ಅರ್ನ್ ಮಾಡು. ನಿನಗೆ ಬೇಡ ಅಂತ ಅನ್ನಂಗಿಲ್ಲ ನಾನು, ನಿನಗೆ ಯಾಕಂತ ಅನ್ನಂಗಿಲ್ಲ ಹೇಳಿಲ್ಲ ನಾನು. ನಾನು ಹೇಳಿರೋದು ಓನ್ಲಿ ಫಾರ್ ಕರ್ನಾಟಕ ಟೀಮಲ್ಲಿ ನಡೀತಾರಂಥದ್ದು. ಯಾಕೆ ನೀವು 1500 ತಗೊಂತೀರಿ, ಪ್ಲ್ಯಾನ್ ಹೇಳತ್ತೆ. ಅದು 30,000 20,000 ಬಿಡಿ, ನನ್ನ ಕಡೆ ಲೆಕ್ಕದ ಇಷ್ಟ ಇಲ್ಲದಷ್ಟು ರೆಕಾರ್ಡಿಂಗ್ಗಳಿದ್ದಾವೆ. ನೀವು 1500 ಏನಕ್ಕೆ ತಗೊಳ್ಳೋದು, ಪ್ಲ್ಯಾನ್ ಯಾಕೆ ಹೇಳಲ್ಲ? ಆಮೇಲೆ 1 7 ಡೇಸ್ ಆದ್ಮೇಲೆ ಯಾಕೆ ನೀವು ಪ್ಲ್ಯಾನ್ ಹೇಳ್ತೀರಾ? ಅದು ಇಂಪಾರ್ಟೆಂಟ್ ಬೇಕು. ಎಲ್ಲರ ಕಮೆಂಟ್ಗೆ ನಾನು ಒಂದೊಂದು ವಿಡಿಯೋಗಳು ಮಾಡಿದ್ರೆ Forever Living Products Karnataka ಟೀಮಿಂದೇ ನಾನು ಸ್ವಲ್ಪ ಮೇಗೋ ಇದು ಏನೋ ಅರ್ನಿಂಗ್ ಮಾಡ್ಬೋದು. ನಾನು ಯಾಕೆ ಮಾಡ್ತಿಲ್ಲ, ರೆಕಾರ್ಡಿಂಗ್ಗಳು ಯಾಕೆ ಅಪ್ಲೋಡ್ ಮಾಡಿಲ್ಲ ಅಂತ ಥಿಂಕ್ ಮಾಡ್ಕೊಳ್ಳಿ. ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಅವೆಲ್ಲ ಕಮೆಂಟ್ಗಳನ್ನು ಯಾಕೆ ನಾನು ರಿವೀಲ್ ಮಾಡಿಲ್ಲ ಅಂತ ತಿಳ್ಕೊಳ್ರಿ ಫಸ್ಟು. ಎಷ್ಟು ಜನಗಳು ಇದ್ದಾರೆ ಗೊತ್ತಾ ನನ್ನ ಜೊತೆ ಮಾತಾಡೋಕ್ಕೆ, ನನ್ನ ಜೊತೆ ಯೂಟ್ಯೂಬಲ್ಲಿ ಮಾತಾಡೋಕ್ಕೆ. ಆದ್ರೂ ಬೇಡ, ಒಬ್ಬೊಬ್ಬರು ಪಾಪ ಕಷ್ಟಪಟ್ಟವ್ರು ಇದ್ದಾರೆ, ಒಳಗಡೆ ಲೀಗಲಾಗಿ ಮಾಡಿದವ್ರು ಇದ್ದಾರೆ, ಅಂಥವ್ರಿಗೆ ನಿಮ್ಮಿಂದಲೂ ತೊಂದರೆ ಆಗ್ತಾ ಇರೋದು. ಇವಾಗ ಇನ್ನೊಬ್ಬ ಪುಣ್ಯಾತ್ಮ ಯಾವನೇನೋ ಹೇಳಿದಾನಪ್ಪ ಸರ್, ಯಾವನೋ ಒಬ್ಬ ಮಾಡಿದಾನಂತ ಹೇಳಿ ನೀವು ಎಲ್ಲರೂ ಇದು ಮಾಡ್ತೀರಾ? ನಾನು ಅದನ್ನ ಹೇಳೋದು. ಇವಾಗ ಪ್ರತಿಯೊಬ್ಬರು ಸಿರ್ಸಲ್ ಬಾವಿ ವಿಡಿಯೋಗಳು ನೋಡ್ತೀರಲ್ಲ, ರೆಫರ್ ಮಾಡ್ತೀರಾ ಜನಗಳಿಗೆ ಫಸ್ಟ್ ಡೇ ಸೆಕೆಂಡ್ ಡೇ, ಅದಕ್ಕೆ ನಾನು ಸಿರ್ಸಲ್ ಬಾವಿ ಹೇಳ್ತಾ ಇರೋದು. ಬಾವಿ ಅವರೇ ನೀವೇ ಹೇಳಿದ್ರೆ ಯಾಕೆ ಆಗಲ್ಲ? ಇದನ್ನ ಬಿಟ್ಟು ಬಿಡಿ, 1500 ತಗೊಳ್ರಿ, ನೀವು ಎಷ್ಟೇ ತಗೊಳ್ರಿ, ಒಬ್ಬ ಪರ್ಸನ್ನ ಆಲ್ ಅಬೌಟ್ ಪ್ಲಾನ್ ಪ್ರೆಸೆಂಟೇಷನ್ ಹೇಳಬೇಕು, ಇಲ್ಲಾಂದ್ರೆ 1500 ತಗೊಳ್ಳೋದು ಬಿಟ್ಟು ಬಿಡಬೇಕು. 2 CC amount direct ಆಗಿ ಹೇಳಬೇಕು. ಇದನ್ನು ಮಾಡಿ. ಸುಳ್ಳು ಹೇಳೋದು ಯಾಕೆ ಬಿಸ್ನೆಸ್ ಹೇಳ್ರಿ? ಏನೋ ತುಂಬಾ ಅಂತೀರಾ ನೀವು, ಅಷ್ಟು ಸ್ಯಾಲ್ರಿ ಸಿಗುತ್ತೆ, ಇಷ್ಟು ಸ್ಯಾಲ್ರಿ ಸಿಗುತ್ತೆ. ಇವಾಗ 4-5 ಕೇಸ್ ಆಯ್ತು ನಾನು ರಿಫಂಡ್ ಮಾಡಿಸಿದ್ದು ರೀಸೆಂಟ್ ಆಗಿ, 1 ವೀಕ್ ಆಗಿಲ್ಲ. ಇವಾಗ ಡೇಟ್ ಎಷ್ಟು? 15, 16.
16 September 2024 before 1 week ನಾನು ರಿಫಂಡ್ ಮಾಡಿಸಿದ್ದು. 36,000ಕ್ಕೆ ಸ್ವಲ್ಪ TDS 10% ಕಟ್ಟಾಗಿ ಎಲ್ಲ ಅಮೌಂಟೆಲ್ಲ ರಿಫಂಡ್ ಆಗಿದೆ. ಇವ್ರು ಎಂಥದೇ ಕೊಟ್ಟರು ರಿಫಂಡ್ ಮಾಡಿಸಿದ್ದೀನಿ. ಅವ್ರ ಕಡೆಯಿಂದ ರಿವ್ಯೂ ಬಂದಿರುವಂಥ ನಾನು ಹೇಳ್ತಾ ಇರೋದು. ಇದು ನಾನು ಸಿರಿಸಿಲ್ ಬಗ್ಗೆ ಹೇಳ್ತಾ ಇರೋದು. ಒಬ್ಬ ವ್ಯಕ್ತಿ ನನ್ನ ಕಾಲ್ ಮಾಡಿ ಡೈರೆಕ್ಟಾಗಿ ಹಿಂಗೆ ಹೇಳ್ದೆ, ತುಂಬ ಟಾರ್ಚರ್ ಕೊಡ್ತಿದ್ದ ಅವನು. ಆ ನಂಬರ್ ಕೂಡ ಬ್ಲಾಕ್ ಲಿಸ್ಟಲ್ಲಿ ಹಾಕಿದೆ. ಆ ರೆಕಾರ್ಡಿಂಗ್ ಮಾಡಿದಾಗ ಅವನಿಗೆ ಫಸ್ಟ್ ಆಫ್ ಆಲ್ ನಾನು ಕಾಲ್ ಮಾಡ್ದೆ, ಹಲೋ ಬಲರಾಮ್ ಅವರ ಅಂತ ಅಂದ. ಹ್ಞೂ ಎಸ್ ಅಪ್ಪ, ನೀನು ಯಾರು ಅಂತ ಕೇಳಿದೆ. ಅವಾಗ ಅವನು ಹೇಳ್ದ, ಸರ್ ನಾನು ಹಿಂಗೆ ಹಿಂಗೆ ಫಾರ್ ಎವರ್ ಲಿವಿಂಗಲ್ಲಿ ಕೆಲಸ ಮಾಡ್ತಿದ್ದೀನಿ. ಓಕೆ ಬೆಸ್ಟ್, ಒಳ್ಳೇದಪ್ಪ ಅಂತಂದೆ. ಆಮೇಲೆ ಬರ್ತಾ ಬರ್ತಾ ಪಾಯಿಂಟಿಗೆ ಬಂದ. ಏನಪ್ಪ ಪಾಯಿಂಟ್, ಏನಕ್ಕೆ ಕಾಲ್ ಮಾಡಿದೆ ಅಂತ ಕೇಳಿದೆ. ಇಲ್ಲ ಸರ್, ನೀವು ವಿಡಿಯೋಗಳು ಯಾಕೆ ಈ ರೀತಿ ಮಾಡ್ತೀರಾ, ಫೇಕ್ ಯಾಕೆ ಹೇಳ್ತಿದ್ದೀರಾ ಬ್ರೋ, ನೀವು ವಿಡಿಯೋ ಕರೆಕ್ಟಾಗಿ ನೋಡಿದ್ದೀರಾ ಅಂತ ಕೇಳಿದೆ. ಇಲ್ಲ ಸರ್, ನೋಡಿದ್ದೀನಿ, ಅರ್ಧ ನೋಡಿದ್ದೀನಿ, ಫೋನ್ ನೋಡ್ಕೊಂಡ ಮೇಲೆ ನನಗೆ ಹೇಳ್ರಿ. ಇಲ್ಲ ಅಂತ. ಆಮೇಲೆ ಡೈರೆಕ್ಟಾಗಿ ಬಂದ, ನೀವೆಲ್ಲ ವಿಡಿಯೋ ಡಿಲೀಟ್ ಮಾಡ್ತೀರಾ ಇಲ್ಲ ಅಂತ. ಮಾಡೋಕ್ಕಾಗಲ್ಲ ಅಂತಂದೆ ನಾನು. ಸರಿ ಸರ್, ನಾನು ಅದ್ರ ಬಗ್ಗೆ ಮಾತಾಡಕ್ಕೆ ಬಂದಿದ್ದೀನಿ. ಈಗ ಎಷ್ಟು ಬೇಕು? 1 ಲಕ್ಷ ಬೇಕಾ, 2 ಲಕ್ಷ ಬೇಕಾ? ತಗೊಳ್ತಾ ವಿಡಿಯೋ ತೆಗೆಯಕ್ಕೆ ಏನು ಮಾಡ್ಕೊಂಡು ಮಾಡ್ತೀರಾ ಈಗ? ಏನು ಬೇಕು ನಿಮಗೆ? ಎಷ್ಟು ಬೇಕು ಹೇಳಿ ಬ್ರೋ, ನಾನು ಕೊಡ್ತೀನಿ ನಿಮಗೆ. ನೀವೇ ನನ್ನ ಜೊತೆ ಐಡಿ ಮಾಡ್ಕೊಳ್ಳಿ ಹಂಗಂತವನೇ ಯಾವನೋ ಒಬ್ಬ ಹುಡುಗ, ಹೆಸರು ಏನೋ ಇದೆ. ನಾನು ನನಗೆ ಹೇಳಿದೆ, ಬ್ರದರ್ I am requesting, ಇವಾಗ ನಾನೇನು ಮಾತಾಡ್ತೀನಿ ಅಂತ ನೀವು ರೆಕಾರ್ಡಿಂಗ್ ಮಾಡ್ಕೊಳ್ಳೋ, ನೀನೇನು ಮಾತಾಡ್ತೀನಿ ನಾನು ರೆಕಾರ್ಡಿಂಗ್ ಮಾಡ್ಕೊತೀನಿ. ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡಿದೆ. ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡಿದ ತಕ್ಷಣ ಹಲೋ ಅಂತ ಹಲೋ ಅಂದೆ. ಹಲೋ ಸರ್, ಯಾರು ಸರ್? ರಿಪ್ಲೈ ರಿವೆಂಜ್ ಮತ್ತೆ ಹಿಂಗೆ ಮಾತೆ ಚೇಂಜ್ ಆಯ್ತು ಅಲ್ಲಿಗೆ. ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡಿದಾಗ ಲೀಗಲಿಟಿ ಮಾತಾಡೋ ಜನ. ಇವಾಗ ನೀನು ಮಾತಾಡೋದಂದ್ರೆ ಲೀಗಲಿಟಿ ಇದೆಯಲ್ಲ, ನಾನು ನಿನಗೆ ಆನ್ಸರ್ ಕೊಡ್ತಾರೆ, ಲೀಗಲಿಟಿ ಸುಳ್ಳಿದೆ ಜನಗಳಿಗೆ ಗೊತ್ತಾಗತ್ತೆ, ರೆಕಾರ್ಡಿಂಗ್ ಮಾಡ್ಕೊಳ್ಳೋಣ ಅಂದಾಗ, ಹಲೋ ಸರ್, ಯಾರು ಅಂತ ಗೊತ್ತಾಯಿಲ್ಲ ಸರ್. ಸರ್ ರಾಂಗ್ ಸರ್, ನೀವು ಮಿಸ್ ಕಾಲ್, ನಾನು ನೀವೇನಕ್ಕೆ ಕಾಲ್ ಮಾಡಿದಂತ ಮತ್ತೆ ರಿಮೆಂಬರ್ ಮಾಡಿದೆ ಅವನಿಗೆ. ಇಲ್ಲ ಸರ್, ನನಗೆ ಮಿಸ್ ಕಾಲ್ ಆಗಿತ್ತು, ಅದಕ್ಕೆ ನಾನು ಕಾಲ್ ಮಾಡಿದ್ದು ಅಂತ. ಯಾರು ನಿಮ್ಮಪ್ಪಗೆ ಮಿಸ್ ಕಾಲ್ ಕೊಟ್ಟಿದ್ದು ನನಗೆ ಅಂತ ಕೇಳಿದೆ ನಾನು. ಇಲ್ಲ ಇಲ್ಲ, ನನಗೆ ಮಿಸ್ ಕಾಲ್ ಕಾಲ್ ಮಾಡಿದೆ ನಾನು, ನಿನ್ನ ಹೆಸರು ಇದು ಅಲ್ವಾ ಅಂತ ಅಂದೆ. ಸರ್ ಹೌದು. ಆಮೇಲೆ ನನಗೆ ಬಂದ, ನೀನು ನನಗೆ ಫಾರ್ ಎವರ್ ಲಿವಿಂಗ್ ನಾನು ಈ ರೀತಿ ವಿಡಿಯೋಗಳನ್ನ ಯಾಕೆ ಮಾಡ್ತಿದ್ದೆ ಅಂತ ಕೇಳೋ ನೀನೇ ಅಲ್ವಾ ಅಂತಂದೆ. ಎಸ್ ಸರ್ ಅಂತ. ಮತ್ತೆ ಯಾಕೋ ಮಾತು ಚೇಂಜ್ ಮಾಡ್ತಿದ್ಯಾ? ಇದು ಧೈರ್ಯ ಇಲ್ಲದೆ ಏನು ಮಾತಾಡಕ್ಕೆ ಹೋಗಬೇಡಿ. ನಾನು ನೋಡಿ Forever Living company fake ಅಂತ ಹೇಳಿಲ್ಲ. ಫಸ್ಟ್ ಆಫ್ ಆಲ್ ಫಸ್ಟ್ ಥಿಂಗ್, ನೀವು ಮಾಡ್ತಾರಂತ ಎಲ್ಲ ಪ್ರೂಫ್ಗಳು ನನ್ನ ಹತ್ರ ಇದಾವೆ. ನೀವು ಫೇಕ್ ಮಾಡ್ತಾರೋದು ಏನಕ್ಕೆ ಫೇಕ್ ಅಂತ ನಾನು ಹೇಳ್ತೀನಿ, ಅದು ಕೂಡ ಪ್ರೂಫ್ ನಾನು ತೋರಿಸ್ತೀನಿ. ಯಾಕೆ ನೀವು 1500 ತಗೊಂತಾ ಇರೋ ಜನಗಳನ್ನ ಯಾವ ರೀತಿ ನೋಡ್ಕೊಂತಿದ್ರೆ ಅದು ಕೂಡ ತೋರಿಸ್ತೀನಿ ಪ್ರೂಫ್. ನೀವು 30,000 36,000 ತಗೊಂಡು ಹೆಂಗೆ ನೀವು ಪರ್ಚೇಸ್ ಮಾಡ್ತೀರಿ, ಎಷ್ಟು ಜನಗಳಿಗೆ ಬಿಲ್ಲಿಂಗ್ ಕೊಡ್ತೀರಿ, ಅದು ಕೂಡ ಪ್ರೂಫ್ ತೋರಿಸ್ತೀನಿ. ಆಲ್ ಅಬೌಟ್ ಪ್ರೂಫ್ ನನ್ನ ಹತ್ರ ಇದೆ. ಪ್ರೂಫ್ ಕಳಿಸಿ, ಪ್ರೂಫ್ ಕಳಿಸಿ, ಪ್ರೂಫ್ ಕಳಿಸಿ. ಯಾರಾದ್ರೂ ಇವಾಗ ನೋಡಿ, ಇವಾಗ ಹೇಳ್ತೀನಿ ಡೈರೆಕ್ಟ್ ಆಗಿ, ಎಷ್ಟು ಜನಗಳಿಗೆ ಪ್ರೂಫ್ ಬೇಕು, ಅಪ್ಲೋಡ್ ಇದು ರೆಕಾರ್ಡಿಂಗ್ಗಳು ಮಾತಾಡಿರುವಂಥ ಡೈರೆಕ್ಟ್ ಆಗಿರುವಂಥ ಅನ್ಯಾಯ ಜನಗಳಿಗೆ ಅವ್ರ ರೆಕಾರ್ಡಿಂಗ್ಗಳು ಬೇಕಾ ಕಮೆಂಟ್ ಮಾಡಿ. ಡೆಫಿನೆಟ್ಲಿ ಎಷ್ಟು ಬೇಕು ಅಷ್ಟು ಡೈಲಿ ಒಂದು ಅಪ್ಲೋಡ್ ಮಾಡ್ತೀನಿ ನಿಮಗೋಸ್ಕರ. ಬೇಡ ಕಮೆಂಟ್ ಮಾಡೋಕ್ಕಿಂತ Forever Living Products Karnataka team ಅವ್ರು ನೀವೇನು ವರ್ಕ್ ಮಾಡ್ತಾ ಇದ್ದೀರಾ, ವಿಡಿಯೋ ನೋಡ್ಕೊಂಡ ಮೇಲೆ ನೀವು ಕಮೆಂಟ್ ಮಾಡಿ. ಒಬ್ಬೊಬ್ಬರು ಮ್ಯಾನೇಜರ್ ಇದ್ದಾರೆ, ಇದ್ರ ಬಗ್ಗೆ ಹೊಗಳೋರು ಕೂಡ ಇದ್ದಾರೆ. ನೀವು ಹೇಳ್ತಾ ಇರೋದು ನಿಜ ಅಂತ ಹೇಳೋರು ನನಗೂ ಇದ್ದಾರೆ. ನಿಮ್ಮ Forever Living team Karnataka manager ಅವರೇ ಹೌದು, ಅದರಲ್ಲಿ ಇದ್ದಾರೆ.
ನಾನು ಏನು ಹೇಳಿರೋದು ಯಾವುದ್ರ ಮೇಲೆ ಹೇಳಿರೋದು ಅಂತ, ರೈಟಾ? ಸಿಗ್ತೀನಿ ಮತ್ತೆ. ನೀವು ಹಿಂಗೆ ಟೈಮ್ ಕೊಡ್ತಾ ಹೋದ್ರೆ ನಾನು ಹಂಗೆ ಟೈಮ್ ಕೊಡ್ತಾ ಹೋಗ್ತೀನಿ. ಫಾರ್ ಎವರ್ ಲಿವಿಂಗ್ ಕಂಪ್ನಿ ನಾನೇ ಫೇಕ್ ಅಂತ ಹೇಳಿಲ್ಲ. ಫಾರ್ ಎವರ್ ಇನ್ನೊಂದು one more things, ಇವಾಗ ನೋಡಿ ನಿಮ್ಮ ಬಯಲು ಗೊತ್ತಾಗುತ್ತೆ ಹೆಂಗಿದ್ದೀರಾ ಅಂತ. Forever Living 45 46 years running successful company. Forever Living background ನೋಡಿದ್ರೆ ತುಂಬಾ ಒಳ್ಳೆ ಬ್ಯಾಕ್ಗ್ರೌಂಡ್, ಒಂದು ದೊಡ್ಡ ಬ್ರ್ಯಾಂಡ್ ಕಂಪನಿ, ಔಟ್ ಆಫ್ ಕಂಟ್ರಿಯಲ್ಲೆಲ್ಲ ಇಡೀ ಪ್ರಪಂಚದಲ್ಲಿ 160+ ಕಂಟ್ರಿಯಲ್ಲಿ ಬಿಸ್ನೆಸ್ ನಡೀತಿದ್ದೆ. ಯಾಕ್ರೋ ನೀವು ಕರ್ನಾಟಕದಲ್ಲಿ ಈ ರೀತಿ ಹೇಳ್ತಿರೋ ಕೆಲಸ ಮಾಡ್ತಿದ್ದೀರಾ? ಲೀಗಲಿಟಿ ಮಾತಾಡಿ ಜನಗಳ ಹತ್ರ, ಲೀಗಲಿಟಿ ಹೇಳಿ ಜನಗಳ ಹತ್ರ. ಇರೋ 2CC business ಆಗೋದಿಲ್ವಾ, ಮಾಡೋಕ್ಕಾಗಲ್ವಾ, ಯಾಕೆ ಮಾಡ್ತಿದ್ದೀರಾ? ಸುಳ್ಳು ಯಾಕೆ ಹೇಳಕ್ ಮಾಡ್ತೀರಾ ನೀವು? ಅಷ್ಟೊಂದು ಲೀಗಲಿಟಿ ಕಂಪನಿ, ಅಷ್ಟೊಂದು ಬ್ರ್ಯಾಂಡಿಂಗ್ ಕಂಪನಿ, 46 years company, ಸ್ವಂತ ಕಂಪ್ನಿನೇ ಮೋಟಿವೇಶನ್ ಇದೆ ಕಣೋ ಇದೆ ಇದೆ ರೀ. ಯಾಕ್ರಿ ನಿಮ್ಗೆ ಈ ರೀತಿ ಸುಳ್ಳುಗಳು ಮಾತಾಡೋದು ಬೇಕು? ಸ್ವಂತ ಆಸೆಗೋಸ್ಕರ ಹೆಂಗೆ ಮಾಡ್ತೀರಿ? ಒಬ್ಬೊಬ್ಬರಿಗೆ ನಾನು ಕೇಳಿದಾಗ ನನ್ನ ಫ್ರೆಂಡ್ ಆಗ್ಬೇಕು ಒಬ್ರು, ಇಲ್ಲಿ ನಮ್ಮ ಲೋಕಲ್ದವ್ರೆ, ಅವರು ಫಾರ್ ಎವರ್ ಲಿವಿಂಗ್ ಅಲ್ಲಿ ಫಸ್ಟು ಬೇಡ ಅಂತ ಹೇಳಿ ಬಿಟ್ಟಿದ್ರು, ಮತ್ತೆ ಜಾಯಿನ್ ಆದ್ರು. ಆಲ್ the best ಅಂದೆ, ಒಳ್ಳೆದಾಗಿ ಮಾಡ್ಕೊಂಡು ಹೋಗಿ ಅಂತಂದೆ. ಬಟ್ ಈ ರೀತಿ ಮಾಡಕ್ ಹೋಗ್ಬೇಡಿ ಅಂತ ಹೇಳಿದೆ. ನಿಮ್ಮ ಕಡೆ ಏನಾದ್ರು ಕೇಸ್ ಬಂದ್ರೆ ನಾನು ಬಿಡಲ್ಲ ಅಂತ ಹೇಳಿದೆ. ಒಂದು ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಅವರು ಮತ್ತೆ ಸ್ಟಾರ್ಟ್ಅಪ್ ಮಾಡಿದ್ರು. ಮಾಡಿ ಅಂತಂದಾಗ ಒಬ್ಬರು ಕನೆಕ್ಟ್ ಆಗಿದ್ದಾರೆ ಪೀಪಲ್, ಸ್ಟೂಡೆಂಟ್. ಅವ್ರಿಗೆ ಏನಿದ್ದಾರೆ, ನೀವು ಸಡನ್ ಆಗಿ 1500 ಪೇ ಮಾಡಬೇಕು. 2 ದಿನ 2 day, first day, second day motivation, amount pay ಮಾಡಲೇಬೇಕು. ಆ ಸ್ಟೇಜಿಂದ ಹೋಗಿ ಬರ್ತಾರೆ, ಅಮೌಂಟ್ ಪೇ ಮಾಡ್ತಾರೆ. 7 ಡೇ ಟ್ರೈನಿಂಗ್ ಆದ್ಮೇಲೆ ಈಗ ನೀವು 2CC ಮಾಡಲೇಬೇಕು. ಅವಾಗ ಹೇಳ್ತಾರೆ 1500 ಅಷ್ಟೇ ಪೇ ಮಾಡಿ ನಿಮ್ಗೆ ವರ್ಕ್ ಸ್ಟಾರ್ಟ್ ಆಗುತ್ತೆ. ಎಷ್ಟು ಜನಕ್ಕೆ ಹೇಳಿದ್ದಾರೆ ಅವರೆಲ್ಲರೂ ಕಮೆಂಟ್ ಮಾಡಿ. ನಿಮಗೆ ಹೇಳಿದಾರೆ ಇಲ್ವೋ? ಒನ್ ಟೈಮ್ ನೀವು 1500 ಕಮೆಂಟ್, ಒನ್ ಟೈಮ್ ನೀವು 1500 ಅಷ್ಟೇ ಪೇ ಮಾಡಬೇಕು. ಎಷ್ಟು ಜನಕ್ಕೆ ಹೇಳಿದಾರಲ್ಲ ಅವರೆಲ್ಲರೂ ಕಮೆಂಟ್ ಮಾಡಿ, ಗೊತ್ತಾಗ್ಲಿ ಲೀಗಲಿಟಿ ಬಲರಾಮ್ ಫ್ರಾಡ್ ಮಾಡ್ತಿದಾನ ಏನ್ ಅವರು ಫ್ರಾಡ್ ಮಾಡ್ತಿದಾನ ಅಂತ ಗೊತ್ತಾಗುತ್ತೆ. ಪಬ್ಲಿಸಿಟಿ ಮುಂದೆ ಮಾತಾಡಿ, ಪಬ್ಲಿಕ್ ಮುಂದೆ ಮಾತಾಡಿ, ಸರಿ? ಓಕೆ. ಇದನ್ನು ಈ ರೀತಿ ನಡೆದಾಗ ಆ ವ್ಯಕ್ತಿ ಕೂಡ, ನನ್ನ ಲೋಕಲ್ ಇರುವಂತ ವ್ಯಕ್ತಿ ಕೂಡ ಬಿಟ್ಟಿಲ್ಲ. ನಾನು first of all ನಿಮಗೆ ನಾನು ವಾರ್ನಿಂಗ್ ಕೊಟ್ಟಿದ್ದೆ ಕೂಡ, ಈ ರೀತಿ ಮಾಡಕ್ ಹೋಗ್ಬೇಡ ಅಂತ. ಇರೋದನ್ನ ಲೀಗಲಿಟಿ ಹೇಳ್ಕೊಂಡು ಮಾಡು, ನಿನಗೇನು ಸಪೋರ್ಟ್ ಬೇಕು, ಹೆಲ್ಪ್ ಬೇಕು, ನಾನು ಹೆಲ್ಪ್ ಮಾಡ್ತೀನಿ ಅಂತ ಜನಗಳಿದ್ದಾರೆ. ಲೀಗ ಒಳ್ಳೆ ಕಂಪ್ನಿನೇ ಮಾರ್ಕೆಟಲ್ಲಿ ಬರಕ್ ಅಂಜಿಲ್ವೋ, ನೀವ್ಯಾವ ಲೆಕ್ಕ ಅವರು ಮರ? ಕಂಪ್ನಿ ಅಷ್ಟೊಂದು ದೊಡ್ಡ ಕಂಪ್ನಿ ಅದು, ಅದರಲ್ಲಿ ಈ ರೀತಿ ಕೆಲಸ ಮಾಡ್ತೀರಾ? ಮಾಡಕ್ ಹೋಗ್ಬೇಡಿ. ಇರೋದನ್ನ ಲೀಗಲಿಟಿ ಮಾತಾಡಿ. ನಾನು ಪದೇ ಪದೇ ಲೀಗಲಿಟಿನೇ ಮಾತಾಡಿ, ಸರಿನಾ? ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ತುಂಬಾ ದಿನಗಳಾದ್ಮೇಲೆ ಮತ್ತೆ ನೀವೇನೇನೋ ತುಂಬಾ ಕಮಿಟ್ಮೆಂಟ್ ಮಾಡ್ತಿದ್ರಿ, ಕಾಲ್ಗಳು ಮಾಡ್ತಾ ಇದ್ರು, ಹಿಂಗಿಂಗೆಲ್ಲ ಹೇಳ್ತಿದ್ರು, ಎಲ್ಲಿ ಓಡೋಗೋ ಅಂತನೆಲ್ಲ ಓಡೋಗೋನಾಗಿದ್ರೆ ಈ ರೀತಿ ನಿಮಗೆ ನಾನು ಫಾರ್ ಎವರ್ ಲಿವಿಂಗ್ ಪ್ರಾಡಕ್ಟ್ಸ್ ಬಗ್ಗೆನೇ ಯೋಚನೆ ಮಾಡ್ತಿರ್ಲಿಲ್ಲ ಅಂತ ಭಯ ಉಟ್ಕೊಂಡಂತ ವ್ಯಕ್ತಿ ಆಗಿದ್ರೆ.
ಸತ್ಯವನ್ನೇ ಹೇಳ್ತೀನಿ, ಸತ್ಯವನ್ನೇ ಮಾತಾಡ್ತೀನಿ, ಇರೋದನ್ನೇ ಹೇಳ್ತೀನಿ, ಲೀಗಲಿಟಿ ಮಾತಾಡ್ತೀನಿ, ಹಿಂದೆ ಸರಿ ಅಲ್ಲ. ತುಂಬ ದಿನಗಳು ಹೇಳಿದ್ರು, ಸಿರ್ಸಲ್ ಬಾಬಿ ಅವರು ಕೂಡ ಹೇಳಿದ್ರು, ವಿಡಿಯೋ ಡಿಲೀಟ್ ಮಾಡಿ, ಮಾಡೋಕ್ಕಾಗಲ್ಲ, ಇರೋದನ್ನ ಏನು ನಡೀತಿರೋದನ್ನ ರಿಯಲ್ ಫ್ಯಾಕ್ಟ್. ಕರ್ನಾಟಕ ಎಲ್ಲ ಮ್ಯಾನೇಜರ್ ಬನ್ರಿ, ನಾನು ನೀವೆಲ್ಲಿ ಬರ್ತೀರ ಅಲ್ಲೇ ಬರೋಣ, ನನಗೆ ಲೈವಲ್ಲಿ ನಿಮ್ದೆಲ್ಲರ ವಿಡಿಯೋಗಳು ಬೇಕು. ಆಮೇಲೆ ಏನಾದರೂ ಈ ರೀತಿ ಆದರೆ ಅದರ ಮೇಲೆ ಆಕ್ಷನ್ ತಗೊಳ್ಳಾಗತ್ತೆ. ಇಷ್ಟೆಲ್ಲ ಮಾತುಕತೆ ಆಗಿತ್ತು. ಅವ್ರೇನಂದ್ರು, ಸ್ವಲ್ಪ ನಾನು ಮೀಟಿಂಗ್ ಹೋಗಿ ಬರ್ತೀನಿ ಸರ್, ಆಫ್ಟರ್ ಬಂದ ಜೊತೆ ನಾನು ಮಾತಾಡ್ತೀನಿ, ಮಾತುಕತೆ ಆಗತ್ತೆ, ಎಲ್ಲ ಡಿಸ್ಕಸ್ ಮಾಡೋಣ ಅಂತ ಅಂದ್ರು. ಅದು ಹೇಳಿಬಿಟ್ಟು ಒಂದು ಎರಡು ಮೇ ಬಿ 2 ಮಂತ್ಸ್ ಮೇಲೆ ಐತಿ ಈಗ. ರೈಟ್, ಹಿಂಗೆ ಇದೆ, ಅದು ಹಂಗೆ ನಡೀತಾ ಇರಲಿ. ಒಳ್ಳೆ ಬಿಸ್ನೆಸ್ ಮಾಡೋನು ಮಾಡೇ ಮಾಡ್ತಾನೆ, ಲೀಗಲಿಟಿ ಅವ್ನಿಗೆ ಚೆನ್ನಾಗಿ ಅನ್ಸಿದ್ರೆ ಮಾಡೇ ಮಾಡ್ತಾನೆ, ನೋ ಪ್ರಾಬ್ಲಮ್. ನಿಮ್ಗೆ ಯಾಕೆ ಉರ್ಕೊಳ್ಳೋದು? ರೈಟ್, ಮತ್ತೆ ಸಿಗ್ತೀನಿ. ಅಂಡ್ ಹೋಗ್ತಾ ಹೋಗ್ತಾ ಹೇಳಿ ನನ್ನ ಜೊತೆ ಪ್ರೀತಿಯಿಂದ ರಾಧೇ ರಾಧೇ, ಎಲ್ಲರಿಗೂ ಒಳ್ಳೇದಾಗಲಿ. ಬಟ್ ಕೆಟ್ಟದನ್ನು ಮಾಡಕ್ ಹೋಗ್ಬೇಡಿ. ಇವತ್ತು ನೀವೇನೋ ನಿಮ್ಮ ಆಸೆಗೋಸ್ಕರ ಮಾಡ್ಕೊಂತಿದ್ರೆ ನಾಳೆ ಜೀವನಕ್ಕೆ ಮುಕ್ತಿ ಸಿಗ್ಬೇಕಂಡ್ರೋ, ಸಿಕ್ಕತ್ತೆ ಇಲ್ವೋ ಗೊತ್ತಿಲ್ಲ. ಈ ಕಲಿಯುಗದಲ್ಲಿ ಅಹಂಕಾರ, ದುರಂತ ಅಹಂಕಾರದಲ್ಲಿ ಬೀಳಕ್ ಹೋಗ್ಬೇಡಿ. ಇರೋದನ್ನ ಧರ್ಮದಲ್ಲಿ ಬೀಳ್ರಿ, ಒಳ್ಳೆ ಜೀವನ ಮಾಡ್ರಿ. ಸ್ವಂತ ಆಸೆಗೋಸ್ಕರ ಎಷ್ಟು ಜನಗಳಂತ ಬಲಿ ತಗೊಂತೀರಾ, ಎಷ್ಟು ಜನಗಳನ್ನ ಸುಳ್ಳು ಹೇಳ್ತೀರಾ? ರಾವಣ ತರ ಆಗ್ಬಾರ್ರಿ, ಸರಿನಾ? ಹೋಗ್ತಾ ಹೋಗ್ತಾ ಮತ್ತೆ ಹೇಳ್ತಿದ್ದೀನಿ, ಹೋಗ್ತಾ ಹೋಗ್ತಾ ಪ್ರೀತಿಯಿಂದ ರಾಧೇ ರಾಧೇ ಹೇಳಿ. ನಿಮಗೂ ಒಳ್ಳೇದಾಗ್ಲಿ, ನನಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಓಕೆ, ರಾಧೇ ರಾಧೇ, ಮತ್ತೆ ಸಿಗ್ತೀನಿ. Bye bye, take the care. ಬಡಾಕ್ ಹೇಳ್ತೆ, till the down, Forever Living Products Karnataka team. Bye bye.